ನಮಸ್ಕಾರ. ಈ ದೇವರು ದೇವಸ್ಥಾನ ಮಾತ್ರ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ, ಪ್ರತಿ ಹೋಬಳಿಯಲ್ಲೂ, ಪ್ರತಿ ಗ್ರಾಮದಲ್ಲೂ, ಪ್ರತಿ ತಾಲೂಕಿನಲ್ಲೂ, ಪ್ರತಿ ಡಿಸ್ಟಿಕ್ನಲ್ಲೂ, ಜಿಲ್ಲೆಗಳಲ್ಲೂ, ಪ್ರತಿ ರಾಜ್ಯಗಳಲ್ಲೂ, ಪ್ರತಿ ಅಂತಾರಾಜ್ಯಗಳಲ್ಲಿ, ಸ್ಟೇಟುಗಳಲ್ಲಿ, ಇಂಟರ್ನ್ಯಾಷ್ನಲ್ ಲೆವೆಲ್ ಸ್ಟೇಟುಗಳಲ್ಲಿ ಈ ದೇವ್ರ ದೇವಸ್ಥಾನ ಇದ್ದೇ ಇರುತ್ತೆ. ಬೇರೆ ಇನ್ಯಾವ ದೇವಸ್ಥಾನಗಳು ಇರ್ತವೋ ಇಲ್ಲ ಗೊತ್ತಿಲ್ಲ, ಈ ದೇವರು ದೇವಸ್ಥಾನ ಮಾತ್ರ ಒಂದು ಸಣ್ಣ ಗ್ರಾಮ ಆಗಿರಲಿ, ಒಂದು ಸಣ್ಣ ಹಳ್ಳಿ ಆಗಿರಲಿ, ಒಂದು ಸಣ್ಣ ಹೋಬಳಿ ಆಗಿರಲಿ, ಒಂದು ಸಣ್ಣ ತಾಲೂಕಾಗಿರಲಿ, ಒಂದು ಸಣ್ಣ ಜಿಲ್ಲೆ ಆಗಿರಲಿ, ಒಂದು ಸಣ್ಣ ಸ್ಟೇಟ್ ಆಗಿರಲಿ, ನ್ಯಾಷ್ನಲ್ ಲೆವೆಲಲ್ಲನ್ನ ಆಗಿರಲಿ, ಇಂಟರ್ನ್ಯಾಷ್ನಲ್ ಲೆವೆಲನ್ನ ಆಗಿರಲಿ, ಎಸ್ಪೆಷಲಿ ಬೇರೆ ಯಾವ ದೇವರು ದೇವಸ್ಥಾನ ಇರುತ್ತೋ ಗೊತ್ತಿಲ್ಲ, ಈ ದೇವರು ದೇವಸ್ಥಾನ ಮಾತ್ರ ಇದ್ದೇ ಇರುತ್ತೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಯಾವ ದೇವರು ದೇವಸ್ಥಾನ ಗೊತ್ತಾ? ಎಸ್, ಆಂಜನೇಯ ಸ್ವಾಮಿ ದೇವಸ್ಥಾನ, ಹನುಮಂತನ ದೇವಸ್ಥಾನ. ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ. ಬೇರೆ ಇನ್ಯಾವ ದೇವರು ದೇವಸ್ಥಾನ ಇರುತ್ತೋ ಗೊತ್ತಿಲ್ಲ, ಬಟ್ ಈ ದೇವರು ದೇವಸ್ಥಾನ ಮಾತ್ರ ಪ್ರತಿ ಹಳ್ಳಿಗಳಲ್ಲೂ, ಗ್ರಾಮದಲ್ಲೂ, ಜಿಲ್ಲೆಗಳಲ್ಲಿ, ಸ್ಟೇಟುಗಳಲ್ಲಿ ಎಲ್ಲ ಕಡೆ ಈ ದೇವರು ಇದ್ದೇ ಇರುತ್ತೆ. ಈ ದೇವ್ರ ಶಕ್ತಿನೇ ಅಂಥದ್ದು, ಅಪಾರನೇ ಅಂಥದ್ದು, ಮಹಿಮೆನೇ ಅಂಥದ್ದು. ಅದಕ್ಕೆ ಹೆಚ್ಚಾಗಿ ಹನುಮಾನ್ ಚಾಲೀಸ್ನ ಪಠಣೆ ಮಾಡಿ. ಪ್ರತಿ ಮಂಗಳವಾರದ ದಿನ ಏಳು ಬಾರಿ, ಪ್ರತಿ ಶನಿವಾರದ ದಿನ ಏಳು ಬಾರಿ ಅಥವಾ ಹನ್ನೊಂದು ಬಾರಿ, ಏಳು ಬಾರಿ ಅಥವಾ ಹನ್ನೊಂದು ಬಾರಿ, ಪ್ರತಿ ಮಂಗಳವಾರದ ದಿನ, ಪ್ರತಿ ಶನಿವಾರದ ದಿನ, ಮತ್ತು ಪ್ರತಿದಿನವೂ ಈ ಒಂದು ಹನುಮಾನ್ ಚಾಲೀಸ್ನ ಏಳು ಬಾರಿ ಅಥವಾ ಹನ್ನೊಂದು ಬಾರಿ, ಟೈಮಿಂಗ್ಸ್ ಏನಿಲ್ಲ, ಯಾವಾಗ ಬೇಕಿದ್ರೂ ಮಾಡ್ಬೋದು. ಈ ಮಾಡೋದ್ರಿಂದ ಏನಾಗುತ್ತೆ? ಅನಾರೋಗ್ಯದ ಸಮಸ್ಯೆ, ಲಾಂಗ್ ಟರ್ಮ್ ಡಿಸೀಸಸ್ಗಳು ಇದ್ದಾಗ ಖಂಡಿತವಾಗ್ಲೂ ಸ್ವಲ್ಪ ಆದರೂ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ ಒಂದು ಸ್ವಲ್ಪ ಆದರೂ ಕಡಿಮೆ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ. ಎರಡನೇದು, ಶತ್ರುಗಳ ಕಾ ಕಾಟ, ಹಿತಶತ್ರುಗಳ ಕಾಟ, ಗುಪ್ತಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಮೂರನೇದು, ಈ ಮಾಟ ಮಂತ್ರ ವಾಮಾಚಾರ, ನೆಗೆಟಿವ್ ಎನರ್ಜಿ, ಬ್ಲ್ಯಾಕ್ ಮ್ಯಾಜಿಕ್ಕು, ಈ ಒಂದು ನಮಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಏಳಿಗೆ ಅಭಿವೃದ್ಧಿ ಆಗಬಾರ್ದು, ನಮ್ಮ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಅಕ್ಕನಿಗೆ ಮಾಡಿಸ್ಯಾರೆ, ನಮ್ಮ ಅಮ್ಮನಿಗೆ ಮಾಡಿಸ್ಯಾರೆ, ನಮ್ಮ ಅಪ್ಪನಿಗೆ ಮಾಡಿಸ್ಯಾರೆ, ನಮ್ಮ ಅಣ್ಣನಿಗೆ ಮಾಡಿಸ್ಯಾರೆ, ನಮ್ಮ ಹೆಂಡ್ತಿಗೆ ಮಾಡಿಸ್ಯಾರೆ, ನನ್ನ ಗಂಡನಿಗೆ ಮಾಡಿಸ ಮಾಡಿಸ್ಯಾರೆ, ನಮ್ಮ ಮನೆ ಮುಂದೆ ಏನೋ ಮಾಡಿಸಿ ಹಾಕ್ಬಿಟ್ಟಿದ್ದಾರೆ, ಈ ಥರದ್ದೆಲ್ಲ ಈ ಮಾಟ ಮಂತ್ರ ನಮ್ಗೆ ಮಾಡ್ಸಾಕ್ಬಿಟ್ಟಿದ್ದಾರೆ, ನಮ್ಮ ಸಂಬಂಧಿಕರು ಮಾಡ್ಸಾಕ್ಬಿಟ್ಟಿದ್ದಾರೆ ಅಂತ ಏನೋ ನಿಮಗೆ ಡೌಟುಗಳಿರ್ತಾವಲ್ಲ, ಈ ಹನುಮಾನ್ ಚಾಲೀಸ್ನ ಪ್ರತಿದಿನ ಏಳು ಬಾರಿ ಅಥವಾ ಹನ್ನೊಂದು ಬಾರಿ ಪಠಣೆ ಮಾಡಿ ನೋಡಿ. ಮನೆಯಲ್ಲನ್ನ ಮಾಡಿ, ಹನುಮಂತನ ಗುಡಿಗೆ, ಹನುಮಂತನ ದೇವಸ್ಥಾನದಲ್ಲನ್ನ ಹೋಗಿ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಬೇರೆ ಇನ್ಯಾವರು ದೇವರು ದೇವಸ್ಥಾನ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಈ ದೇವರು ದೇವಸ್ಥಾನ ಮಾತ್ರ ಪ್ರತಿ ಹಳ್ಳಿ, ಪ್ರತಿ ಗ್ರಾಮ, ಪ್ರತಿ ಹೋಬಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ಪ್ರತಿ ಸ್ಟೇಟುಗಳಲ್ಲೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಈ ದೇವರು ದೇವಸ್ಥಾನ ಮಾತ್ರ. ಏಕೆಂದರೆ ಕಲಿಯುಗದಲ್ಲಿ ಹನುಮಂತನಿಗೆ ಅಷ್ಟಕ್ಕೊಂದು ಶಕ್ತಿ, ಪವಾಡ ಭಾಳ ಸಿಕ್ಕಾಪಟ್ಟೆ. ಸೊ ಹೆಚ್ಚಾಗಿ ಹನುಮಾನ್ ಚಾಲೀಸ್ನ ಅಥವಾ ಯಂತ್ರೋದ್ಧಾರಕ ಹನುಮಸ್ತೋತ್ರ, ಯಂತ್ರೋದ್ಧಾರಕ ಹನುಮಸ್ತೋತ್ರ ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಶತ್ರುಗಳು, ಹಿತಶತ್ರುಗಳು, ಗುಪ್ತಶತ್ರುಗಳು, ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದವರಿಗೆ, ಈ ಮತ್ತು ಮಾಟ ಮಂತ್ರ ವಾಮಾಚಾರ ರಿಲೇಟೆಡ್ಸ್ಗಳಿಗೆ ಇದು ರಾಮಬಾಣ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಂ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.